ನಿಂದ ಮೋದಿ ಸರ್ಕಾರದ ವತಿಯಿಂದ next generation G S T G S ಟಿದಲ್ಲಿ ಕೇವಲ ಎರಡು ಸ್ಲ್ಯಾಬ್ಗಳು ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ನಿಂದ ಇವತ್ತು ಸರ್ವಸಾಮಾನ್ಯರಿಗೆ ದಿನಬಳಕೆ ವಸ್ತುಗಳನ್ನು ಅತೀ ಕಡಿಮೆ ದರದಲ್ಲಿ, ಅಂದರೆ ಸಸ್ತಾಗಿ ಸಿಗೋದ್ರಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಚೇಂಬರ್ ಆಫ್ ಕಾಮರ್ಸಿನ ಸಹಯೋಗದಲ್ಲಿ ಇವತ್ತು ಜಿ ಎಸ್ ಟಿ ಕಡಿಮೆ ಆಗೋದರ ಒಂದು ವಿಜೃಂಭಣೋತ್ಸವ ಜನರಿಗೆ ಗೊತ್ತಾಗಬೇಕು, ಜನರಿಗೆ ಇದರದನ್ನು ಅರಿವು ಮೂಡಿಸಬೇಕು ಮತ್ತು ಎಲ್ಲ ದುಕಾನ್ದಾರಗಳಿಗೆ ಆ ಟ್ಯಾಕ್ಸನ್ನು ಸಂಪೂರ್ಣವಾಗಿ ನೇರವಾಗಿ ಲಾಭವನ್ನು ಗ್ರಾಹಕರಿಗೆ ಸಿಗಬೇಕು ಅನ್ನುವಂಥ ಅರಿವು ಮೂಡಿಸುವಂಥದ್ದು ಮತ್ತು ಸ್ವದೇಶಿ ವಸ್ತುಗಳನ್ನು ಬಳಸಬೇಕನ್ನುವಂಥ ಆಗ್ರಹದೊಂದಿಗೆ ಇವತ್ತು ಹರಳಯ್ಯ ಚೌಕ್ನಲ್ಲಿ ನಾವೆಲ್ಲ ಮುಖಂಡರು ಈ ಒಂದು ವಿಜೃಂಭಣೋತ್ಸವನ ಆಚರಣೆ ಮಾಡಿದ್ದೀವಿ.
ಹಾಕ್ತೀನಿ ಲೊಕೇಶನ್. ಬೈಟ್ ಕೊಡ್ಲತ್ತೀನಿ, ಹಚ್ತೀನಿ ನಿಮಗೆ.